ಇವತ್ತು ಮಹಾತ್ಮ ಗಾಂಧೀಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಎ ಐ ಸಿ ಸಿ ಅಧ್ಯಕ್ಷರ ಆದೇಶದ ಮೇರೆಗೆ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಎಲ್ಲರೂ ಕೂಡ ಇವತ್ತು ಅಧಿವೇಶನ ಬೆಳಗಾವಿಯಲ್ಲಿ ಮಾಡ್ತಾ ಇದೆ. ಈ ಅಧಿವೇಶನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ನವ್ರನ್ನ, ಮಹಾತ್ಮ ಗಾಂಧೀಜಿಯವ್ರನ್ನ ನೋಡಿಲ್ಲ. ಇವತ್ತು ಈ ಅಧಿವೇಶನದಲ್ಲಿ ಭಾಗವಹಿಸಿರೋದಕ್ಕೆ ಅವ್ರನ್ನ ನೋಡ್ದಂಗೆ ಆಗ್ತಾ ಇದೆ. ಈ ಹಬ್ಬವನ್ನು ಎ ಐ ಸಿ ಸಿ ಮತ್ತು ಕೆ ಪಿ ಸಿ ಸಿ ಮಾಡೋದ್ರಿಂದ ನಮಗೆ ಬಹಳ ಸಂತೋಷ ಆಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಈಗ ನೂರನೇ ವರ್ಷದ್ದು ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ. ಈ ಸಂಭ್ರಮಕ್ಕೆ ನೀವು ಕೂಡ ಸಾಕ್ಷಿಯಾಗಿದ್ರೆ ಐತಿಹಾಸಿಕ ಹೇಗೆ ಅನಿಸ್ತಿದೆ ನಿಮಗೆ ಮೊದಲನಾಗಿ?
ನಮಗೆ ಈ ಭಾಗದಲ್ಲಿರ್ತಕ್ಕಂಥ ರೈತರಿನಿಂದ ಹಿಡಿದು ಎಲ್ಲ ಧರ್ಮ, ಎಲ್ಲ ಭಾಷಿಕರಿಗೆ ಇದೊಂದು ಹಬ್ಬ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಖರ್ಗೆ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಿದೆ, ಹೇಳಿ ಸರ್ ಇದ್ರ ಬಗ್ಗೆ.
ಖರ್ಗೆ ಸಾಹೇಬರು ಅವರು ಹುಟ್ಟದಿಂದ ಕಾಂಗ್ರೆಸ್ ಪಕ್ಷನ ಯಾಕೆ ಕಟ್ಕೊಬೇಕು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿರ್ತಕ್ಕಂಥ ವಿಚಾರವೇ. ಡಿ ಕೆ ಶಿವಕುಮಾರು ಮತ್ತು ನಮ್ಮ ಕರ್ನಾಟಕ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು ಎಲ್ಲರೂ ಕೂಡ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಸಹಮತನೂ ಇದೆ, ಈ ಹಬ್ಬನೂ ಆಚರಣೆ ಮಾಡ್ತಾ ಇದ್ದಾರೆ.
ನಮ್ಮ ಹೆಸರು sir?
H A Pulakeshi, Sarvajna Nagar block president.
Sir, ನಿಮ್ಮ ಕ್ಷೇತ್ರದಿಂದ ಎಷ್ಟು ಜನ ಕಾರ್ಯಕರ್ತರು ಬಂದಿದ್ದಾರೆ ಸರ್ ಈ ಸಮಾವೇಶಕ್ಕೆ?
ನಮ್ಮಿಂದ ನೂರ ಐವತ್ತು ಜನ ಬಂದಿದೆ. ಸಾಹೇಬರು ಮೂರು ಬಸ್ ಕಳಿಸಿದ್ದಾರೆ. ಮೂರು ಬಸ್ಸಲ್ಲಿ ಮೂವತ್ತು ಮೂವತ್ತು ಜನನ ಮಾಡಿಕೊಳಿಸಿದ್ದಾರೆ. ಕೆಲವರೆಲ್ಲ ಕಾರುಗಳಲ್ಲಿ ಬಂದಿದ್ದಾರೆ. ಡಿಸ್ಟಿಕ್ ಕಾಂಗ್ರೆಸ್ ಅಧ್ಯಕ್ಷರು ಏನು ಕೊಟ್ಟಿದ್ದಾರೆ ಇದ್ರ ಮೇಲೆ ಡಿ ಸಿ ಸಿ ಸದಸ್ಯರಿಂದ ಹಿಡಿದು ಮತ್ತು ವಾರ್ಡಾಧ್ಯಕ್ಷರುಗಳು, ಬೂತ್ ಅಧ್ಯಕ್ಷರು, ಕಾರ್ಯಕರ್ತರುಗಳು, ಸಭೆ ಎಲ್ಲರೂ ಕೂಡ ಏನು ಆದೇಶ ಕೊಟ್ಟಿದ್ದಾರೆ, ಆ ಆದೇಶದ ಮೇರೆಗೆ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೇವೆ.
ಓಕೆ.